ಹಾಯ್ ಫ್ರೆಂಡ್ಸ್, ನಾವಿವತ್ತು ನನ್ನ ಮಗಳು ಬರ್ತಡೆಗೆ ನನಗೆ ಅಂತ ಸ್ಯಾರಿ ತಗೊಳಕ್ ಹೋಗ್ತಾ ಇದೀವಿ. ನೋಡಿ, ಎಷ್ಟೊಂದು ಮಳೆ ಬರ್ತಾ ಇದೆ, ಫುಲ್ ಜಾಮ್ ಆಗಿದೆ. ನಾವು ಬರೋ ಟೈಮ್ಗೆ ಕರೆಕ್ಟಾಗಿ ಮಳೆ ಬಂದಿದೆ. ಇವಾಗ ನಾವು chickpet ಗೆ ಬಂದಿದ್ದೀವಿ, ನಾವು ಹೋಗ್ಬೇಕು.
ಜೋರಾಗಿ ಹೇಳ್ತಾರೆ.
ಎಲ್ಲಿ? ಇವತ್ತು ಮಳೆಯಲ್ಲಿ ಶಾಪಿಂಗ್, ಮಳೆಯಲ್ಲಿ ನಮ್ಮ ಯಜಮಾನ್ರ ಜೊತೆಯಲ್ಲಿ.
ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ.
ಓ, ಒಂದ್ ಮೇಲೆ ಹೋಗ್ತಾ ಇದೀವಿ. ಐರಪ್ಪ. chickpet ಶಾಪಿಂಗ್ ಮಳೆಯಲ್ಲಿ. ಸೈಕಲ್ ಚೆನ್ನಾಗಿದೆ.
ಲಕ್ಷ್ಮಿ. ನಾವು ಬಂದಿದ್ದೀವಿ.
ಬೇಡ, ಹ್ಮ್, ಇಲ್ಲ ಇಲ್ಲ, ಬೇಡ, ತಗೊಂಡಿದೀವಿ ಈ ಥರ.
ಈ ಥರದ್ದು ಐತೆ. ಇದೆಲ್ಲ ಹಳೆ ಪ್ಯಾಂಟ್, ಮದುವೆ ಆದಾಗಿಂದ ತರ್ಸಿರೋದು.
ಇವಾಗ ಇದು ಆರೆಂಜ್ಗೆ ಮಸ್ಟರ್ಡ್ ಕಲರ್, ಆರೆಂಜ್ ಕಲರ್ ಬರುತ್ತೆ.
ರೆಸ್ಟ್ ಎಲ್ಲ ಬರುತ್ತೆ, ಬ್ರೌನ್ ಬಾರ್ಡರ್ ಬರುತ್ತೆ.
ಹಾ,
ಬಟ್ ಈ ರೇಟಲ್ಲಿ ಸಿಗಲ್ಲ. ಅದೆಲ್ಲ ರೀಸನಬಲ್ ಬರುತ್ತೆ.
ಹೌದಾ? ಇಲ್ಲ, ಕಡಿಮೆಗೂ ಸಿಗುತ್ತಲ್ಲ, ಕಡಿಮೆಗೂ ಸಿಗುತ್ತೆ ಅಲ್ಲಿ.
ಮುಂಚೆ ಹಿಂಗೆ ಮಾತಾಡ.
ಇದು ಇದು ಬೇಡ, ಇದೊಂದು ಇದೊಂದು ಲಾಸ್ಟ್ ಫೈನಲ್. ಇದು ಬೇಡ, ಇದು ಬ್ಲೂ ಕಲರ್ ಬೇಡ. ಇದು ಸೇಮ್ ತಗೊಂಡಿದ್ದೀವಿ, ಸೇಮ್ ಟು ಸೇಮ್.
ಈ ಟೈಮ್ ಕೊಟ್ಟರೆ ಸಾಕು.
ಮಕ್ಕಳು ಸಣ್ಣೋಳು.
ಹ್ಮ್.
ಆದರೆ
ಹಿಂದೆ ಆಡಿ.
ಬ್ಲೌಸು ಸೇಮಾ ಎರಡು?
ಸೇಮ್ ಸೇಮ್ ಎಲ್ಲ ಒಂದೇ.
ಅಲ್ಲ ಅಲ್ಲ ಅಲ್ಲ,
ಬ್ಲೌಸ್ ಎಲ್ಲ ಒಂದೇ ಕಣಕ್ಕ.
ಬ್ಲೌಸ್ ಎಲ್ಲ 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 ಒಂದೇ.
ಇದು ಇದು ಒಂದೇ ಕಲರ್ ಆಯ್ತಾ?
ಹಾ, ಬಾರ್ಡರ್ ಕಾಂಟ್ರಾಸ್ಟ್ ಏನ್ ಬರುತ್ತೆ.
ಇದು ಕೊಡಿ.
ಒಂದ್ ಗಾಡಿ ಹಾಕ್ಬಿಡ್ಬೋದು ಟೂ ಡಬಲ್. ಹಾ, ಕಣ್ಣಿನ ಬೇಡ.
ಈ ಡಬಲ್ ಹಾಕೋದು.
ಕೌಂಟರ್ ಹೊಡಿ ಯಾರು ಕೌಂಟರ್ ಹಾಕ್ಸಿ ಒಳಗಡೆ ಕೌಂಟರ್ ಜೋರೆ ಮಾಡಿ ಎಷ್ಟು ಸೀರೆ ಬಂದು.
ಹಾಕಿ, ಚೆನ್ನಾಗಿದೆ. ರೀ, ಆ ಕಲರ್ ಚೆನ್ನಾಗಿದೆ, ಆ ಕಲರ್ ಚೆನ್ನಾಗಿದೆ. chickpet ಯಲ್ಲಿ ಎರಡು ಸೀರೆ ಸೆಲೆಕ್ಷನ್ ಮಾಡಿಕೊಂಡೆ. ಅದರಲ್ಲಿ ಇದು ನಂದು ಮೊದಲನೇ ಸೀರೆ. ನೋಡಿ, ಇದು ಹೇಗಿದೆ ಸೀರೆ ಅಂತ. ಫುಲ್ಲು ಬಾಡಿ ಈ ಥರ ಇರುತ್ತೆ ಸೀರೆ. ಚೆನ್ನಾಗಿದೆಯಾ? ಶೈನಿಂಗ್ ಇದೆ. ಸೆರಗ್ ಬಂದು ಈ ಥರ ಗೋಲ್ಡಲ್ಲಿ ಫುಲ್ ಶೈನಿಂಗ್ ಇದೆ.
ಸಾಫ್ಟಾಗಿದೆ, ವೇರ್ ಮಾಡೋಕ್ಕೂ ಚೆನ್ನಾಗಿರುತ್ತೆ ಸ್ಯಾರಿ. ನಾನು ಆ್ಯಕ್ಚುಲಿ ಒಂದು ತಗೋಬೇಕಂತ ಹೋಗಿದ್ದು, ಎರಡು ತಗೊಂಡೆ, ಎರಡು ಇಷ್ಟ ಆಯ್ತಂತ. ಇದು ಬ್ಲೌಸು. ಇನ್ನೊಂದು ಸೀರೆ ಇದು ಪಿಂಕ್ ಆನಿಯನ್ ಕಲರು, ಅದಕ್ಕೆ gold purple combination border. Full saree ಬಂದು ಚೆಕ್ಸ್ ಚೆಕ್ಸ್ ಡಿಸೈನ್ ಇದೆ. ಅದರಲ್ಲಿ ಸಣ್ಣ ಸಣ್ಣ ಬುಟ್ಟ ಬುಟ್ಟಗಳಿದ್ದಾವೆ. ಇದು ಟ್ರೆಡಿಷ್ನಲಾಗಿ ಚೆನ್ನಾಗಿದೆ ಅಂತ ತಗೊಂಡೆ. ನೋಡಿ ಸೆರ್ಗೆ ಯಾವ ಥರ ಇದೆ. ಇದನ್ನು ಸ್ವಲ್ಪ ಗೋಲ್ಡು ಕಾಪರ್ ಥರ ಇತ್ತು. ಬ್ಲೌಸ್ ಬಂದು ಸೇಮ್ ಅದೇ ಥರ. ನೋಡಿ ಯಾವ ಥರ ಕಾಣ್ತಿದೆ ವೇರ್ ಮಾಡಿದ್ಮೇಲೆ.